ನಮಸ್ಕಾರಗಳು. ನಾನು ಉತ್ತಮ ವಾಗ್ಮಿ ಅಲ್ಲ ಮಾತನಾಡುವಷ್ಟು, ಹಾಗೂ ಈ ಸಂಚಿಕೆ ಬಿಡುಗಡೆ ಮಾಡಲಿಕ್ಕೂ ಯೋಗ್ಯತೆ ಇದೆಯಾ ಅಂತ ನಂಗೆ ಗೊತ್ತಿಲ್ಲ. ಬಟ್ ನನಗೆ ಆ ಯೋಗ್ಯತೆ ಕೊಟ್ಟದಕ್ಕೆ ನನ್ನ ಎಲ್ಲ ಪತ್ರಕರ್ತ ಮಿತ್ರರಿಗೂ ಹಾಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಾನು ಸುಮಾರು ದಿನದಿಂದ ನೋಡ್ತಾ, ಸುಮಾರು ಲಾಸ್ಟ್ ಇಯರಿಂದ ನಾನು ನೋಡ್ತಾ ಇದ್ದೆ, ನಮ್ಮ ಶ್ರೀನಿವಾಸ್ ಅವರು, ಇಂದಾಜಿ ಶ್ರೀನಿವಾಸ್ ಅವರು ಬ್ರ್ಯಾಂಡ್ ಮಂಗಳೂರು ಅತ್ಯಂತ ರೀತಿಯಲ್ಲಿ ಯಶಸ್ವಿಯಾಗಿ ನಡೆದದ್ದು ಹಾಗೂ ಪತ್ರಕರ್ತರು ಸಾಮಾಜಿಕ ಕಳಕಳಿಯ ಹೊಂದಿ ಸುಮಾರು ನಮ್ಮ ಸಮಾಜಕ್ಕೆ ಬೇಕಾದಂಥ ಕೆಲಸ ಮಾಡಿದ್ದಾರೆ. ಅದು ನಿಜಕ್ಕೂ ಶ್ಲಾಘನೀಯ. ಇದನ್ನು ದಾಖಲೀಕರಣಕ್ಕೋಸ್ಕರ ಅವರು ಈ ರೀತಿ ಒಂದು ಪತ್ರಿಕೆಯನ್ನು ಬಿಡುಗಡೆ ನನ್ನಿಂದ ಮಾಡಿ ನಮಗೆ ಮಾಡಿಸ್ತಾ ಇದ್ದಾರೆ. ಅದು ನಿಜಕ್ಕೂ ಒಂದು ಉಪಯೋಗ. ನಾನು ಅವ್ರಿಗೊಂದು ಹೇಳ್ತಾ ಇದ್ದೇನೆ, ಇದನ್ನು ಈ ಫಾರ್ಮೆಟಲ್ಲಿ ಸಹ ಮಾಡಿಸಿ ನಮ್ಮ ವಾಟ್ಸಪ್ ಗ್ರೂಪ್ ಕಳಿಸಿದರೆ ನಾವು ನಮ್ಮ ಗಲ್ಫ್ ಇದ್ದ ಎಲ್ಲ ಮಿತ್ರರಿಗೂ, ಎಲ್ಲ ವಾಟ್ಸಪ್ ಗ್ರೂಪಿಗೂ ನಾವು ಇದನ್ನು ಕಳಿಸ್ತೇವೆ. ಇದು ಆ್ಯಕ್ಚುಲಿ ನೋಡ್ಬೇಕಾದ್ರೆ ಪತ್ರಕರ್ತರು ಒಂದು ನಮ್ಮ ಮಂಗಳೂರಿನ ಪತ್ರಕರ್ತರು ಈ ದೇಶಕ್ಕೆ ಒಂದು ಮಾದರಿ ಅಂತ ಹೇಳ್ಬೋದು. ಯಾಕೆ ಹೇಳಿದ್ರೆ ಅಷ್ಟು ರೀತಿಯ ಒಂದು ಎಲ್ಲಿಯಾದರೂ ಹೋದರೂ ಮಂಗಳೂರಿನ ಪತ್ರಕರ್ತರು ಹೇಳಿದ ತಕ್ಷಣ ಅವ್ರದ್ದೊಂದು ಸಾಮಾಜಿಕ ಕಳಕಳಿ ಬಗ್ಗೆ ಎಲ್ಲರೂ ಹೇಳ್ತಾರೆ. ಸೊ ಇದು ಒಂದು ನಿಜಕ್ಕೂ ಶ್ಲಾಘನೀಯ. ನಾನು ಮತ್ತೊಂದು ಹೇಳ್ತಾ ಇದ್ದೀನಿ, ನಮ್ಮ ಕುವೈಟಲ್ಲಿ ಇಲ್ಲಿಯ ಜನರು ಸಾಧಾರಣ 77 ಜನರು ಟ್ರ್ಯಾಪ್ ಆದಾಗ ನನಗೆ ಇಂಡಿಯನ್ ಎಂಬೆಸಿ ಅವರು ಫಸ್ಟಿಗೆ ನನಗೆ ಕರೆದು ತೋರಿಸಿದ್ದು ಇಲ್ಲಿಯ ಪತ್ರಿಕೆಯ ಪ್ರಕಟಣೆ ಇಂಗ್ಲೀಷ್ ಹಾಗೂ ಕನ್ನಡ ಎರಡನ್ನೂ ಅವರು ಹೊಂದಿ ದಾಖಲೆ ಸಮೇತ ನನಗೆ ತೋರಿಸಿದರು. ಇದು ಆಲ್ರೆಡಿ ಪಬ್ಲಿಕೇಶನ್ ಆಗಿದೆ, ನಮಗೆ ತುಂಬ ಪ್ರೆಷರ್ ಆಗಿದೆ. Kamath, let us work together for the release of this 77 ಹೇಳಿದಾಗ ನನಗೆ ಇಲ್ಲಿಯ ಪತ್ರಕರ್ತರು ಕೊಟ್ಟ ನಮಗೆ ಒಂದು ಸಪೋರ್ಟ್ ಉಂಟಲ್ಲ, ಅದು ಮರೀಲಿಕ್ಕೆ ಆಗುದಿಲ್ಲ. ಅದು ಆ 77 ಫ್ಯಾಮಿಲಿಯವರಿಗೆ, 34 ಕರ್ನಾಟಕದವರು, ಬಾಕಿ ಅದರ್ ಸ್ಟೇಟ್ನವರು ಇದ್ದವರಿಗೆ ತುಂಬ ಸಹಾಯ ಆಯ್ತು ನಮಗೆ. 3 ತಿಂಗಳು ನಮಗೆ ಸ್ಟ್ರಗಲ್ ಆಗಿದೆ, ಬಟ್ ಪರವಾಗಿಲ್ಲ. ಬಟ್ ನಮಗೆ ಇವರು ಕೊಟ್ಟ, ಪತ್ರಕರ್ತರು ಕೊಟ್ಟ, ದಕ್ಷಿಣ ಕನ್ನಡ ಪತ್ರಕರ್ತರು ಕೊಟ್ಟ ಸಪೋರ್ಟನ್ನು ನಾವು ಲೈಫ್ ಲಾಂಗ್ ಮರೀಲಿಕ್ಕಿಲ್ಲ. ಈ 34 ಫ್ಯಾಮಿಲಿ ಎಲ್ಲ 74, 77 ಫ್ಯಾಮಿಲೀಸ್ ಅವರು ಸಮೇತ ನಮ್ಗೆ ಲಾಸ್ಟಿಗೆ ಸಮೇತ ಹೇಳಿದ್ದಾರೆ, ನಿಮ್ಮ ಪತ್ರಕರ್ತರು, ದಕ್ಷಿಣ ಕನ್ನಡ ಪತ್ರಕರ್ತರು ಕೊಟ್ಟ ಸಪೋರ್ಟ್ ನಾವು ಮರೆಯೋಕ್ಕಿಲ್ಲ. ಅವರು ಬೇರೆ ಬೇರೆ ಸ್ಟೇಟ್ನವರಾಗಿದ್ದರು. ಸೊ ನಾನು ಮತ್ತೆ ಆಭಾರಿಯಾಗಿದ್ದೇನೆ ನಮ್ಮ ಸೌತ್ ಕೆನರಾ ಮಂಗಳೂರಿನ ಪ್ರೆಸ್ ಕ್ಲಬ್ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನಾನು ಚಿರಋಣಿಯಾಗಿದ್ದೇನೆ ಯಾವಾಗಲೂ. ನಿಮ್ಮ ಸಪೋರ್ಟ್ ಯಾವಾಗಲೂ NRI ಅವ್ರಿಗೆ ಇರಲಿ ಹಾಗೂ ನಾವು ಮುಂದೆ ಸಹ ನಿಮ್ಮೊಟ್ಟಿಗೆ ನಾವಿದ್ದೇವೆ, NRI ಅವರು ಇದ್ದೇವೆ, ನಾವಿದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತುಂಬ thanks sir, ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you.
ಇದು ಆರನೇ ಸಂಚಿಕೆ.
ಮತ್ತು ನಮ್ಮೆಲ್ಲರ ನೆಚ್ಚಿನ ಮೋಹನ್ ದಾಸಣ್ಣ ನಮಗೆ ಯಾವಾಗಲೂ ವಿದೇಶದಲ್ಲಿ ಏನೇ ಕಾರ್ಯ ಆಗಬೇಕಾದ್ರೂ ನಾವು ಅವರನ್ನು ಸಂಪರ್ಕ ಮಾಡ್ತೇವೆ. ನಮ್ಮ ಪತ್ರಿಕೆಯಿಂದಾಗಲಿ ಅಥವಾ ಬೇರೆ ಯಾರಿಗಾದರೂ ನೆರವು ಆಗಬೇಕಾದ್ರೆ ನಾವು ಅವರನ್ನು ಯಾವಾಗಲೂ ಸ್ಮರಣೆ ಮಾಡ್ತೇವೆ. ಮತ್ತು ನನ್ನೆಲ್ಲ ಸಹೋದ್ಯೋಗಿ ಮಿತ್ರರೇ, ದಾಖಲೀಕರಣದ ಕೆಲಸಗಳನ್ನು ಯಾವಾಗಲೂ ಮಾಡಬೇಕು ಅಂತ ನಾವು ಪ್ರೊಫೆಸರ್ ವಿವೇಕ ರೈ ಅವರಲ್ಲಿ ಮಾತಾಡುವಾಗ ಅವ್ರು ಹೇಳ್ತಾ ಇದ್ರು, ಯಾವಾಗಲೂ ಕೂಡ ಯಾವುದೇ ವಿಷಯಗಳು ಒಂದು ದಾಖಲೀಕರಣ ಆಗಬೇಕು, ನಾವು ಇರಲಿ ಇಲ್ಲದೇ ಇರಲಿ ಮುಂದಿನ ಜನಾಂಗಕ್ಕೆ ಅದು ತಿಳಿಬೇಕು ಅನ್ನೋ ಉದ್ದೇಶ ಇರಬೇಕು ನಮಗೆ, ಮತ್ತು ಅದು ಆಗಬೇಕು ನಿರಂತರವಾಗಿ ಅಂತ ಹೇಳ್ತಾ ಇದ್ರು. ನಾನು ನನ್ನ ಪುಸ್ತಕ ಬರೆಯುವಾಗ ಅವರಿಗೆ ಮುನ್ನುಡಿ ಬರೀಲಿಕ್ಕೆ ಹೇಳುವಾಗ ಅವ್ರು ಹೇಳ್ತಾ ಇದ್ರು, ನೀವು ಹರೀಶ್ ರೈ ಅವರು ಕೆಲವು ಪುಸ್ತಕಗಳನ್ನು ಬರೆದಿದ್ದಾರೆ, ನೀವೆಲ್ಲ ದಾಖಲೀಕರಣದ ಕೆಲಸ ಮಾಡಿದ್ದೀರಿ, ಅದನ್ನು ಮುಂದುವರಿಸಿ ಅಂತ ಹೇಳಿದರು. ಇವತ್ತು ಹರೀಶ್ ರೈ ಅವರು ಇದೊಂದು ಕಾನ್ಸೆಪ್ಟನ್ನು ತಂದ ಕಾರಣ ಇಲ್ಲಿ ನಮ್ಮ ಪತ್ರಕರ್ತರು ಏನು ಮಾಡ್ತಾ ಇದ್ದಾರೆ ಅದರ ಒಂದು ದಾಖಲೀಕರಣ ಇಲ್ಲಿ ಉಲ್ಲೇಖ ಆಗ್ತದೆ. ಹಿಂದೆ 50 ವರ್ಷದ ಸಂಭ್ರಮದಲ್ಲಿ ನಾವಿದ್ದೇವೆ. 50 ವರ್ಷದ ಹಿಂದೆ ಇದಕ್ಕೆ ಶ್ರಮಪಟ್ಟಂತಹ, ಬೆವರು ಸುರಿಸಿದಂತಹ ನಮ್ಮ ಪತ್ರಕರ್ತ ಮಿತ್ರರು ಏನಿದ್ದಾರೆ ಅದರದ್ದು ಕೂಡ ಒಂದು ದಾಖಲೀಕರಣ ಆಗಲಿ. ಅವರು ಏನೇನು ಕೆಲಸಗಳನ್ನು ಇಲ್ಲಿ ಮಾಡಿದ್ದಾರೆ, ಈ 50 ವರ್ಷದಲ್ಲಿ ನಡೆದು ಬಂದಂತಹ ಎಲ್ಲ ವಿಷಯಗಳು ಕೂಡ ದಾಖಲೀಕರಣ ಆಗಲಿ ಅಂತ ನಾನು ಅಪೇಕ್ಷೆ ಪಡ್ತೇನೆ. ಅದರ ಜೊತೆಗೆ ಒಂದೆರಡು ವಿಷಯಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಇದರಲ್ಲಿ ನಮ್ಮ ಚಟುವಟಿಕೆಗಳನ್ನೆಲ್ಲವನ್ನ ಡೀಟೇಲ್ ಆಗಿ ನಾವು ಕೊಡ್ತೀವಿ. ಅದರ ಜೊತೆಗೆ ಒಂದು ಲೀಡ್ ಆರ್ಟಿಕಲನ್ನು ಕೊಡ್ಬೋದೇ ಏನೋ ನಂಗೆ ಗೊತ್ತಿಲ್ಲ, ಅದು ಅದರ ಹಿಂದೆ ಕೆಲಸ ಮಾಡಲಿಕ್ಕೆ ಕಷ್ಟ ಇದೆ. ಪತ್ರಕರ್ತರಿಗೆ ಸಂಬಂಧಿಸಿದ ಹಾಗೆ ಅನೇಕ ವಿಷಯಗಳೀಗ ಆಗ್ತಾ ಇರ್ತವೆ. ಅದು ರೆಗ್ಯುಲರ್ ಮೀಡಿಯಾದಲ್ಲಿ ಬರ್ತದೋ ಇಲ್ವೋ ನಂಗೆ ಗೊತ್ತಿಲ್ಲ, ಕೆಲವೊಮ್ಮೆ ಬರೋದಿಲ್ಲ. ಪತ್ರಕರ್ತರಿಗೆ ಸಂಬಂಧಿಸಿದಾಗ ಅನೇಕ ವಿಷಯಗಳಾಗ್ತವೆ. ಈಗ ನಮ್ಮಲ್ಲಿ ಡಿಫಾಮೇಷನ್ ಕೇಸ್ ಹಾಕುವಾಗ ಒಂದು ಸಿವಿಲ್ ಡಿಫಾಮೇಷನ್ ಹಾಕ್ಬೋದು, ಒಂದು ಕ್ರಿಮಿನಲ್ ಡಿಫಾಮೇಷನ್ ಹಾಕ್ಬೋದು. ಈ ಕ್ರಿಮಿನಲ್ ಡಿಫಾಮೇಷನ್ ಹಾಕುವಾಗ ಏನಾಗುತ್ತದೆ ಅಂದರೆ, ಅವರು ಕೋರ್ಟ್ ನಮಗೆ ಸಮನ್ಸ್ ಕೊಡ್ತದೆ. ಸಮನ್ಸ್ ಕೊಡುವಾಗ ನಾವು ಹೋಗಿ ಕೋರ್ಟ್ಗೆ ಹಾಜರಾಗಬೇಕು. ನೀವು ಹಾಜರಾಗುವ ಸಂದರ್ಭದಲ್ಲಿ ಏನು ಮಾಡಬೇಕಾಗ್ತದೆ ಅಂದರೆ ಬೇಲ್ ತಗೊಳ್ಬೇಕಾಗ್ತದೆ. ಈ ಬೇಲ್ ತಗೊಳ್ಳುವಾಗ ಎರಡು ವಿಷಯ ಇದೆ ಅದರಲ್ಲಿ. ಒಂದು ಕ್ಯಾಶ್ ಶ್ಯೂರಿಟಿ ಇಡುವಂಥ ಒಂದು ಪದ್ಧತಿ ಇದೆ. ಬೇಲಿಗೆ ನೀವೇನಾದರೂ ಕ್ಯಾಶ್ ಶ್ಯೂರಿಟಿ ಇಡಬೇಕು, ಇಲ್ಲಾಂದರೆ RTC ಇಡಬೇಕು. ಇದು ಎರಡು ವಿಷಯ ಇದೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಂದು ಬೇರೆ ಬೇರೆ ಕೇಸುಗಳಿಗೆ ಅನುಗುಣವಾಗಿ ಒಂದು ಆರ್ಡರ್ ಮಾಡಿದೆ. ಅದರಲ್ಲಿ ಕ್ಯಾಶ್ ಶ್ಯೂರಿಟಿ ಇಡಲಿಕ್ಕೆ ಕೆಲವುದಕ್ಕೆ ಮಾತ್ರ ಆಗ್ತದೆ, ಇನ್ನು ಕೆಲವುದಕ್ಕೆ RTC ಇಡಬೇಕಾಗ್ತದೆ. ಕಂಪನಿಗಳಲ್ಲಿ ಕೆಲಸ ಮಾಡುವಾಗ ಇದು ಬಹಳ ವೈಯಕ್ತಿಕವಾಗಿ ಪತ್ರಕರ್ತರಿಗೆ ತೊಂದರೆ ಆಗ್ತದೆ.
ಇಂಥ ಎಲ್ಲ ಅನೇಕ ವಿಷಯಗಳು, ಅಂದರೆ ಅನೇಕ ನ್ಯಾಯ ಕಾನೂನಾತ್ಮಕ ವಿಷಯಗಳಿರ್ಬೋದು, ಅಥವಾ ನಮ್ಮ ನಿತ್ಯದ ರಿಪೋರ್ಟಿಂಗ್ ವಿಷಯ ಇರ್ಬೋದು, ಅಥವಾ ನವಮಾಧ್ಯಮಗಳ ಪೈಪೋಟಿಯ ವಿಷಯ ಇರ್ಬೋದು. ಈ ಸಂದರ್ಭಗಳಲ್ಲಿ ಹೊಸ ಹೊಸ ಕಾನೂನುಗಳು, ಹೊಸ ಹೊಸ ವಿಷಯಗಳು ಬರ್ತವೆ. ಅಂಥದ್ದನ್ನು ಹೆಕ್ಕಿಕೊಂಡು ಏನಾದರೂ ಒಂದು ಹೊಸ ಆರ್ಟಿಕಲನ್ನು ಕೊಟ್ಟರೆ ನಮಗೆ ಅದು ತುಂಬ ಪ್ರಯೋಜನ ಆಗ್ಬೋದು ಅಂತ ನನಗೆ ಅನಿಸ್ತದೆ. ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೆ, ಅದರ ಯೋಚನೆಯನ್ನು ಇಲ್ಲಿ ಮುಂದಿಟ್ಟಿದ್ದೇನೆ. ಇದು ಒಂದು. ಎರಡನೇದಾಗಿ, ಎಲ್ಲವನ್ನೂ ನಾವು ದಾಖಲೀಕರಣ ಮಾಡುವಂಥ ಕೆಲಸಗಳು ಆಗಬೇಕು. ಅದು ಈ ಮೂಲಕ ಆದರೆ ಅದು ಮುಂದೆ ಅದು ಲಭ್ಯ ಆಗ್ತದೆ, ಅದರ ಸ್ಟಡಿಗೆ ಲಭ್ಯ ಆಗ್ತದೆ. ಕೆಲವರು ಮ್ಯಾಂಗ್ಳೂರ್ ಯೂನಿವರ್ಸಿಟಿಯವರು ಮೊನ್ನೆ ಒಬ್ಬರು ವಿದ್ಯಾರ್ಥಿಗಳಿದ್ರು, ನಾವು ನಿಮ್ಮ ಈ ಪತ್ರಕರ್ತರ ಸಂಘದ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಬೇಕು, ಆಗ ನಮಗೆ ಸಿದ್ಧವಾಗಿ ಕೊಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಇಂಥದ್ದಿದ್ದರೆ ಅನುಕೂಲ ಆಗ್ತದೆ. ಇನ್ನೊಂದು, ನಾವು ನಮ್ಮ ಪತ್ರಿಕೆಯನ್ನು ಅಥವಾ ದೃಶ್ಯ ಮಾಧ್ಯಮ ನೋಡುವಂಥ ಅಥವಾ ಪತ್ರಿಕೆಯನ್ನು ಓದುಗರನ್ನು ಸೃಷ್ಟಿ ಮಾಡುವ ಕೆಲಸ, ಇದರ ಬಗ್ಗೆ ಕೂಡ ನಾವೆಲ್ಲರೂ ಸೇರಿ ಸ್ವಲ್ಪ ಚಿಂತನೆ ಮಾಡಬೇಕಾಗ್ತದೆ. ಇತ್ತೀಚೆಗೆ ನಮ್ಮಲ್ಲಿ ಎರಡು ಜನ ಇಂಟರ್ನಿಗಳು ಬಂದಿದ್ದರು ನಮ್ಮ ಕಚೇರಿಗೆ. ನಾನು ಅವರಲ್ಲಿ ಕೇಳಿದೆ, ನೀವು ಏನು ಮಾಡ್ತೀರಿ ನೆಕ್ಸ್ಟ್, ನಿಮ್ಮ MA ಮುಗಿದ ನಂತರ ಏನು ಮಾಡ್ತೀರಿ ಅಂತ. ಆಗ ಅವರು ಹೇಳಿದರು, ನಾವು ಪತ್ರಿಕೆಗೆ ಬರ್ತೇವೆ ಅಂತ ಹೇಳಿದ್ರು. ಯಾಕೆ ದೃಶ್ಯ ಮಾಧ್ಯಮ ನಿಮಗೆ ಅಟ್ರಾಕ್ಷನ್ ಇಲ್ಲ, ಯಾಕೆ ಹೋಗೋದಿಲ್ಲ ಅಂತ. ಇಲ್ಲ, ದೃಶ್ಯ ಮಾಧ್ಯಮದಲ್ಲಿ ಕೆಲಸ ಮಾಡುವ ಅನೇಕ ಮಂದಿ ಈಗ ಸ್ವಂತ ಯೂಟ್ಯೂಬ್ ಚಾನೆಲ್ಗಳನ್ನು ಮಾಡುವಂಥದ್ದನ್ನು ನಾನು ನೋಡಿದ್ದೇನೆ. ಆದರೆ ಅದರ ಒತ್ತಡವನ್ನು ತುಂಬ ದೀರ್ಘವಾಗಿ ಸಹಿಸಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಈ ಹಿನ್ನೆಲೆಯಿಂದ ನಾವು ಪತ್ರಿಕೆ ಹೋಗ್ತೇವೆ ಅಂತ. ಅಂದರೆ ಪತ್ರಿಕೆಯನ್ನು ಓದುವ ಮತ್ತು ಪತ್ರಿಕೆಗೆ ಬರುವಂತಹ ಆಸಕ್ತಿ ಇರುವ ವಿದ್ಯಾರ್ಥಿಗಳು ಅನೇಕರಿದ್ದಾರೆ. ನಾವು ಅವರನ್ನು ಬಡಿದೆಬ್ಬಿಸುವ ಕೆಲಸವನ್ನು ಮಾಡಬೇಕು. ಅದಕ್ಕೋಸ್ಕರ ನಾವು ಓದುಗರನ್ನು ಸೃಷ್ಟಿ ಮಾಡತಕ್ಕಂಥ ಕೆಲಸಗಳಿಗೆ ಹೆಚ್ಚು ಒತ್ತು ಕೊಡಲಿಕ್ಕೆ ಏನಾದರೂ ಸಾಧ್ಯ ಇದೆಯಾ ಅನ್ನೋದನ್ನು ನೋಡಿಕೊಂಡು ನಾವು ನಮ್ಮ ಪತ್ರಿಕೆಯನ್ನು ಇನ್ನಷ್ಟು ಶಕ್ತಿಯುತವಾಗಿ ಮಾಡಬಹುದು ಅಂತ ಹೇಳ್ತಾ, ಈ ಅವಕಾಶಕ್ಕಾಗಿ ನಮ್ಮ ಪ್ರೆಸ್ ಕ್ಲಬ್ನ ಅಧ್ಯಕ್ಷರು ಹರೀಶ್ ಅವರಿಗೆ, ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ ಇಂದಾಜೆ ಅವರಿಗೆ ಮತ್ತು ನಿಕಟಪೂರ್ವ ಅಧ್ಯಕ್ಷರಾದ ನಮ್ಮ ಅನ್ನು ಮಂಗಳೂರವರಿಗೆ ಮತ್ತು ಇದರ ಹಿಂದೆ ಶ್ರಮ ಪಡುವಂಥ ಮಂಗಳೂರು ಸಮಾಚಾರದ ತಂಡದ ಹಿಂದೆ ಶ್ರಮ ಪಡುವಂಥ RC Bhat ಮತ್ತು ಎಲ್ಲ ಅವರ ತಂಡದ ಸದಸ್ಯರಿಗೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ, ನನಗೆ ವೇದಿಕೆಯಲ್ಲಿ ಮೋಹನನ್ನೊಟ್ಟಿಗೆ ಒಂದು ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ವಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ವಿರಮಿಸ್ತೇನೆ. ನಮಸ್ತೆ.
ಧನ್ಯವಾದಗಳು ಸರ್. ಕಾರ್ಯಕ್ರಮದ ಧನ್ಯವಾದಗಳು ಸರ್.